ಗೌರ್ಮೆಂಟ್ ಆದ್ರೂ ಈಗ ಏನು ಮಾಡ್ತಾರೆ ಅಂದ್ರೆ,
ಹ್ಞೂ
ಈಗ ದೊಡ್ಡಾಟ ಆಡ್ರಿ ನೀವು, ನಾವು ಗೌರ್ಮೆಂಟ್ ಸಹಾಯಧನ ಮಾಡುತ್ತಂತ ಹೇಳ್ತೈತಿ.
ಹ್ಞೂ
ಅದಕ್ಕೆ ಏನು ಮಾಡ್ತಾರೆ, ಅರ್ಜಿ ಕೊಟ್ಟು ಎಲ್ಲ ಇದು ಮಾಡಿ ಬರ್ತೀವಿ, ಅದು ಬಂದ್ರೆ ಬಂತು, ಬರ್ಲಿದ್ರೆ ಇಲ್ಲ ದುಡ್ಡು. ಈಗ ಯಾರು ನಮ್ಮಂಥವ್ರು ಹುಡುಗ್ರಂತೂ ಈಗ ಮೊಬೈಲ್ ನೋಡ್ಕೊಂತ ಅಡ್ಯಾಡಕೈತಿ.
ಹ್ಞೂ
ಏನೋ ಬಿಡು ನಮ್ಮದು ಖರ್ಚಿಲ್ಲ ಆಡ್ಸೋಣ ಅಂತೇಳಿ ನಾವು ಯಾವುದೋ ಒಂದು ಖರ್ಚು ಮಾಡಿ ಆಡಿಸಿರ್ತೀವಿ, ಗೌರ್ಮೆಂಟ್ ಅದಕ್ಕೆ ದ ದುಡ್ಡ ಕೊಡಂಗಿಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ ಅದನ್ನು ಸಹಾಯಧನನ ಕೇಳೋದ ಬಿಟ್ಬಿಟ್ಟು ನಾವು ಮೊದಲು.
ಒಂದು ಬಯಲಾಟಕ್ಕೆ ಎಷ್ಟು ಖರ್ಚುಗಳು ತಗುಲ್ತಾ ಇತ್ತು?
ಒಂದು ಬಯಲಾಟಕ್ಕೆ ಮಿನಿಮಮ್ ಅಂದರೆ ಈಗ ನಲ್ವತ್ತು ಸಾವಿರ ರೂಪಾಯಿ ಮ್ಯಾಲೆ ಬರ್ತದೆ.
ಹ್ಞೂ
ಗೌರ್ಮೆಂಟ್ ಕೊಡೋದು ನಮ್ಮ ಜನ್ರಲ್ ಇಪ್ಪತ್ತೈದು ಕೊಡ್ತಾರೆ, ಎಸ್ ಸಿ ಎಸ್ ಟಿ ಮೂವತ್ತೈದು ಹಿಂಗೆ ಮಾಡ್ತಾರೆ.
ಹ್ಞೂ ಹ್ಞೂ
ಈಗಲೇ ಭಾಳ ದಿವಸ ಆಯ್ತು ನಾವು ಅದನ್ನು ಅರ್ಜಿ ಕೊಡೋದು ಬಿಟ್ಟು ಎಲ್ಲ ಬಿಟ್ಟು.
ಹ್ಞೂ
ಮೊದಲು ಒಂದು ಎರಡು ಸರಿ ಬಂದೈತೆ ನೋಡಿರಿ ಅಷ್ಟು.
ಹ್ಞೂ
ಒಂದು ಶ್ರೀಗಳ ಗವಿಮಠದ ಗವಿಸಿದ್ದೇಶ್ವರ ಸ್ವಾಮಿಗಳು ಜಾತ್ರೆ ಒಳಗೆ ಆಡಿಸಿದ್ರು ನಮ್ಮನ್ನು.
ಹ್ಞೂ ಹ್ಞೂ
ಇದು ದೇವಿ ಮಹಾತ್ಮೆ ಆಡ್ರಿ, ನಿಮಗೊಂದು ಗೌರ್ಮೆಂಟ್ಲಿಂದ ಏನು ಬರುತ್ತೆ ಅದನ್ನು ನೀವು ತೊಗೊಳ್ರಿ, ಹೆಚ್ಚಾದ್ದು ನೀವು ಹಾಕ್ಯಂದು ಒಟ್ಟು ನಮ್ಮ ದೇವಿ ಮಹಾತ್ಮೆ ಈಗ ಜಾತ್ರೆ ಒಳಗೆ ಆಡ್ಬೇಕು ನೀವು ಅಂತಂದು ಕರೆ ಕಳಿಸಿ ಹೇಳಿದ್ರು.
ಹ್ಞೂ ಹ್ಞೂ
ಮತ್ತು ದೊಡ್ಡ ಅಪ್ಪ ಮಾತು ಮೀರಬಾರ್ದು ಅಂತೇಳಿ ಎಲ್ಲರೂ ಕಲ್ತು ಹೋಗಿ ಆಡಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ
ಆಡಿದ್ದು ಮತ್ತು ಅಲ್ಲಿ ಒಂದು ನಲ್ವತ್ತು ಸಾವಿರ ರೂಪಾಯಿ ಮ್ಯಾಲೆ ಬಂತು ಖರ್ಚು.
ಹ್ಞೂ
ಇದು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರು ಕೊಟ್ಟರು. ಅವದು ಒಂದು ಬಂದೈತಿ ನಮ್ಮೂರಾಗ ಒಂದು ಎರಡು ಸರಿ ತೊಗೊಂಡಿದ್ವಿ.
ಹ್ಞೂ ಹ್ಞೂ
ಇತ್ಲಾಗ ಅರ್ಜಿ ಹಾಕಿ ಹಾಕಿದ್ವಿ, ಬರಲೇ ಇಲ್ಲ, ಕೈ ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಅವು ಗೌರ್ಮೆಂಟ್ ಹೆಂಗೆ ಮಾಡುತ್ತೆ ಏನು ಕನ್ನಡ ಸಂಸ್ಕೃತ ಇಲಾಖೆ.
ಹ್ಞೂ ಹ್ಞೂ ಬಯಲಾಟಕ್ಕೆ ಮಹಿಳಾ ಪಾತ್ರಗಳನ್ನು ಯಾರು ಮಾಡ್ತಿದ್ರು?
ಗಂಡು ಹುಡುಗರು ಮಾಡೋರು, ಗಂಡು ಹುಡುಗರು ಹೌದನ್ನಂಗೆ ಮಾಡಿದ್ರು.
ಹ್ಞೂ ಹ್ಞೂ
ಫೋಟೋ ಇದ್ದಳು ತೋರ್ಸವನ್ನ, ಫೋಟೋ ಎಲ್ಲಿದ ನೋಡವು, ಮನೆ ತೆಗೆದಿಟ್ಟು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಳೆಯ ಒಬ್ಬವ ಈ ಗವಿಸಿದ್ದಪ್ಪ ನರಿ ಅಂತ ನೋಡ್ರಿ, ಮಿಕ್ಕಿ ಹಾಡಾರ್ರಿ ಅವರು.
ಹ್ಞೂ ಅಲ್ಲ, ಹ್ಞೂ ಹ್ಞೂ
ಹೆಣ್ಮಕ್ಳು ಏನು ಮಾಡ್ತಿದ್ದಿಲ್ಲ ಅವರು. ಹಾಂ, ಕಡೇ ಸೂರಿಗೆ ಹಾಡಾರ.
ಹ್ಞೂ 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 ಈಗಲೂ ಹಾ ಈಗಲೂ ಹಾಡು ಹಾಡ್ತಾರೆ ಅವರು?
ಹಾಂ, ಅಷ್ಟು ಸ್ವರ ಇತ್ತು. ಸಚಿ ಸ ತೀರ್ಕೊಂಡ್ರು ಅವನು, ಎಣ್ಣೆ ಕುಡ್ದು ಕುಡ್ದ ಹೋಗ್ಬಿಡ್ತು, ಔಟ್ ಆಗಿ.
ತೀರ್ಕೊಂಡ್ರ? ಓ ಓ ಈಗಿಲ್ಲ ಅವರು?
ಇಬ್ಬರು ಇಲ್ಲ, ಇಬ್ಬರು ಇಲ್ಲ.
ಹ್ಞೂ ಹ್ಞೂ ನಿಮ್ಮ ಸಮಕಾಲೀನರವರು, ನಿಮ್ಮ ನೀವು ನಾ ನೀವು ಆಡುವಂಥ ಆಟಗಳಲ್ಲಿ ಬಲ್ ಸಣ್ಣವರು.
ನಮ್ಗಿಂತ ಸಣ್ಣರ್ರಿ ಅವರು. ಹ್ಞೂ ರೀ,
ಹ್ಞೂ ಅಲ್ಲಲ್ಲ, ಅಂದರೆ ನೀವು ಆಡುವ ಆಟಗಳಲ್ಲಿ ಅವರು ಸ್ತ್ರೀ ಪಾತ್ರ ಮಾಡ್ತಿದ್ರಾ?
ಹಾಂ ಮಾಡ್ತಿದ್ರು, ಸ್ತ್ರೀ ಪಾತ್ರ ಮಾಡೋರು.
ಹ್ಞೂ ಹ್ಞೂ ಯಾರ್ಯಾರು ಅಂದರೆ?
ಸಚಿ, ರಂಭ, ಭದ್ರಾಂಗಿನಿ ಮಾಡಿದ್ರು.
ಹಾಂ ಹಾಂ ಹ್ಞೂ ಹ್ಞೂ
ಸಚಿ ಪಾಠ ಮಾಡೋ ಹುಡುಗ ಗವಿಸಿದ್ದಪ್ಪ ನರಿ.
ಹ್ಞೂ
ಆಮೇಲೆ ಈ ಹುಡುಗ ನಮ್ಮ ಮಂಜುನಾಥ ಭದ್ರಾಂಗಿನಿ ಮಾಡ್ತಾನೆ.
ಈ ಮಂಜುನಾಥ್ ಇಲ್ವಾ ಈಗ?
ಇಲ್ರಿ,
ಓಹೋ. ಹ್ಞೂ
ಭದ್ರಾಂಗಿನಿ ಮಾಡಿದ ಅವನು. ಧೂಮ್ರಾಕ್ಷನ್ ಮಾಡಿದ, ರಕ್ತ ಬೀಜನ್ ಮಾಡ್ತಿದ್ದ ಅದ್ರಾಗ.
ಹ್ಞೂ
ಅದು ಆಟಕ್ಕೆ ಮುಗಿದೋಗಿ ಬಿಡೋದ್ರಿ.
ಹ್ಞೂ ಹ್ಞೂ ಹ್ಞೂ
ಓದ್ ಹಚ್ಕೆ ಮಾಡೋವು ಯಾವ ಹುಡುಗರು ಅಲ್ಲಿ ಅಂದ್ರೆ ಹೌದನ್ನಂಗೆ ಮಾಡಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಹಾಂ
ಅದಾದ ನಂತರ ಬೇರೆ ಯಾರು ಇದ್ರು ಇಲ್ಲಿ? ಅನಸೂಯ ಅಂತೇಳಿ ಒಂದು ಹೆಸರು ಕೇಳಿದ್ದೆ ನಾನು.
ಹಾಂ ಇಲ್ಲಿ ಕೊಪ್ಪಳದಾಗ ರೀ ಮೊದಲು ಕೈಟವ್ರದ್ರಾಗ ಬಂದದ್ದು.
ಇದು ಇದ್ದಾರ ಅವ್ರಿನ್ನು?
ಇಲ್ಲ ರೀ, ಹ್ಞೂ, ತೀರ್ಕೊಂಡ್ರು.
ತೀರ್ಕೊಂಡ್ರ ಒಂದು ಹಳೆಯ ಹ್ಯಾಂಡ್ ಬಿಲ್ಲಲ್ಲಿ ನೋಡಿದೆ ನಾನು.
ಹೌದು ಸರ್. ಕೊಪ್ಪಳದಾಗ ನಾವು ಮೊದ್ಲು ಮಧು ಕೈಟ ಒಂದು ಪಾತ್ರ ಮಾಡ್ತಿದ್ವಿ, ರಾಮಣ್ಣ ನಾನು.
ಹ್ಞೂ
ನಂದು ಮಧು ಕೈಟ ಒಂದು, ಅದೊಂದು ಮಧುಂದು.
ಹ್ಞೂ
ಅದರೊಳಗೆ ಸಚಿ ಪಾತ್ರ ಕರೆಸಿದ್ದೆ ಅಮ್ಮಣ್ಣ.
ಹ್ಞೂ ಹ್ಞೂ ಅವ್ರದ್ದೇ ಒಂದು ಬ್ಲಾಕ್ ಇತ್ತು ಅವಾಗ ಫೋಟೋ.
ಹೌದು ಸರ್, ಹೌದು.
ನಿಮ್ಮ ಪಾತ್ರಗಳು ಈ ನಿಮ್ಮ ಫೋಟೋಗಳೇ ಬ್ಲಾಕ್ ಇದ್ವು ಅವಾಗ ಹ್ಯಾಂಡ್ ಬಿಲ್ಲಲ್ಲಿ ಹಾಕ್ಸೋಕ್ಕೆ.
ಅವಾಗ ಇದ್ದಿದ್ದಿಲ್ಲ ರೀ ಅಷ್ಟು.
ಹ್ಞೂ
ಅವಾಗ ಏನು ಬರೀ ಹೆಸರು ಒಂದೇ ಇದ್ವು.
ಹ್ಞೂ
ನಾವು ಅವಾಗ ಅಷ್ಟೊಂದು ದುಡ್ಡಿನ ಭಾಳ ಸಮಸ್ಯೆ ಇತ್ತು ರೀ ಅವಾಗ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಸಣ್ಣ ಗೋಪಾಲನ ಪಾತ್ರ ಮಾಡ್ತಿದ್ವು ಅಂದ್ರೂ ಅವಾಗ ನಮಗೂ ಇದ್ದಿಲ್ಲ ರೀ ಸಾಮಾನು.
ಹ್ಞೂ ಹ್ಞೂ
ಮುದ್ದಬಳ್ಳಿ ಹನುಮಂತಪ್ಪ ಅಜ್ಜರು ಇದ್ರು. ಅಲ್ಲಿಗೆ ಹೋಗಿ ಗ್ಯಾಸ್ ಹೊತ್ಕೊಂಬಂದ್ರೆ ನಿಮ್ಮ ಪಟ್ಟಿ ಇಲ್ಲ ಅನ್ನೋರು. ಎರಡು ರೂಪಾಯಿ ಪಟ್ಟಿ ಕೊಡೋಕೆ ದುಡ್ಡು ಇದ್ದಿಲ್ಲ.
ಓಹೋ.
ಹ್ಞೂ, ಅಲ್ಲಿಗೆ ಹೋಗಿ ಗ್ಯಾಸ್ ಹೊತ್ಕೊಂಬಂದು ಹೋಗಿ ಇಟ್ಟು ಬರ್ತಿದ್ವಿ ಹೋಗಿ, ಹಿಂದೊಂದು ಮುಂದೊಂದು ಕೋಲಿ ಕಟ್ಕೊಂಡು.
ಹ್ಞೂ ಹ್ಞೂ
ಅಂಥ ಪರಿಸ್ಥಿತಿ ಒಳಗೆ ಆಟ ಆಡೀವಿ. ಆಮೇಲೆ ಇವು ಮಣಿ ಹೊನ್ಸವು, ಸ್ಟೇಜ್ ಹೊನ್ಸವು, ಯಾಟೆಗಿಸು, ಮುದ್ದಬಳ್ಳಿಗಿಸು, ಕರಿಕೇಳಿ ಅವರು ಎಲ್ಲ ಇಷ್ಟಿಷ್ಟು ಮಟ್ಟ ನಿಟ್ಟು ಎರಡೆರಡು ಮಣಿ ತಕ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಓಸು ನಿಟ್ಟು ಕಿತ್ತು ಇಟ್ಟು ಅವು ಎರಡು ಮಣಿ ತಕ್ಕೋಬೇಕು.
ಹ್ಞೂ ಹ್ಞೂ ಅಯ್ಯೋ.
ಮತ್ತೆ ಹೋಗಿ ಅವನು ಇಟ್ಟು ಹಲಿಗೆ ಇಟ್ಟು ಅದ್ರ ಮೇಲೆ ಮತ್ತೆ ಚೀಲ ಏರಿ ನಿಟ್ಟು ಕೊಟ್ಟು ಬರ್ಬೇಕು.
ಮತ್ತೆ ಜೋಡಿಸು. ಓಹೋ.
ಅಂಥ ಪರಿಸ್ಥಿತಿ ಒಳಗೆ ಆಟ ಆಡಿ ನಾವು.
ಹ್ಞೂ
ಈಗ ಎಲ್ಲ ಮಣಿ ನಮಗೆ ಹೋದ ಸಾಮಾನು ನಮ್ಮ ಸ್ಟೇಜ್ ನಮ್ಮ ಎಲ್ಲ ಬಂದು ಸುಮ್ಮನೆ ಬಣ್ಣ ಹಚ್ಕೊಂಡು ಮನೆಗೆ ಹೋಗಂತಾರೆ ಅಂತಾರಿಲ್ಲ.
ಹ್ಞೂ ಓಹೋ ಹೋ. ಹ್ಞೂ
ಈಗ ಈಗಿನ ಕಾಲ ಹಿಂಗೈತಿ.
ಹ್ಞೂ
ಅಂಥದ್ದು ಊಟದ ಪರಿಸ್ಥಿತಿ ಗಂಭೀರ ಇದ್ದ ಅಂಥ ಟೈಮ್ದಾಗ ಜಗ್ಗ ಆಟ ಆಡಿ.
ಹ್ಞೂ
ಹ್ಞೂ, ಅದೊಂದು ಖುಷಿ. ಏನೋ ನೋವಿದ್ರೂ ಮರ್ತು ಬಿಡ್ತಿದ್ವಿ ಅಲ್ಲಿ ಇಟ್ಟು ರಂಗಮಂದಿರಕ್ಕೆ ಹೋದ್ವಿ ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಆ ರೀತಿ ಒಂದು ಉಮಾಯದಿಂದ ಬಯಲಾಟ ಆಡ್ತಿದ್ವಿ.
ಹ್ಞೂ
ಈಗೆಲ್ಲ ಸಿನಿಮಾ ಬಂದವು, ಮೊಬೈಲ್ ಬಂದವು ಏನ್ರಿ, ಟಿ ವಿ ಇವೆಲ್ಲ ಬಂದು ಕಡಿಮೆ ಆಯ್ಕೊಂತ ಹೋಗ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ.